ನಗರದಲ್ಲಿ ಇರುವಂತಹ ಗಣೇಶಪೇಟೆ ಏರಿಯಾದಲ್ಲಿ, ಆ ಏರಿಯಾದಲ್ಲಿ ಮಧ್ಯರಾತ್ರಿ ಸಮಯದಲ್ಲಿ ಒಂದು ಬೈಕಲ್ಲಿ ಹೋಗುವಂಥ ಹುಡುಗರು ರಸ್ತೆಯಲ್ಲಿ ಮಲಗಿದ್ದಂಥ ಒಂದು ನಾಯಿ ಮೇಲೆ ಉದ್ದೇಶಪೂರ್ವಕವಾಗಿ ಟೂ ವೀಲರನ್ನು ಹತ್ತಿಸ್ಕೊಂಡು ಹೋಗಿರುವಂಥ ಒಂದು ಘಟನೆ ನಮ್ಮ ಗಮನಕ್ಕೆ ಬಂದಿತ್ತು. ಸಾಮಾಜಿಕ ಜಾಲತಾಣಗಳಲ್ಲಿ ಕೂಡ ಒಂದು ವಿಡಿಯೋ ಎಲ್ಲ ಸಾಕಷ್ಟು ಜನ ಸರ್ಕ್ಯುಲೇಟ್ ಮಾಡ್ಕೊಂಡಿದ್ರು. ಅದರ ಹಿನ್ನೆಲೆಯಲ್ಲಿ ಒಂದು ಪ್ರಕರಣವನ್ನು ನಾವು ಟೌನ್ ಪೊಲೀಸ್ ಸ್ಟೇಷನಲ್ಲಿ ದಾಖಲು ಮಾಡ್ಕೊಂಡಿದ್ದೀವಿ. ಅದರಲ್ಲಿ Prevention of Cruelty to Animal Act ಮತ್ತು I P C ಒಳಗೊಂಡಂತೆ ಒಂದು ಪ್ರಕರಣವನ್ನು ದಾಖಲು ಮಾಡ್ಕೊಂಡಿದ್ದೀವಿ. ನಾವು ತನಿಖೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ಸುಮಾರು ಹದಿನಾಲ್ಕು ವರ್ಷ ವಯಸ್ಸಿನ ಒಬ್ಬ ಅಪ್ರಾಪ್ತ ಬಾಲಕ ಈ ಒಂದು ಕೃತ್ಯವನ್ನು ಮಾಡಿರುವಂಥದ್ದು ತಿಳಿದು ಬಂದಿದೆ. ಅದರ ಜೊತೆಗೆ ಇದ್ದಂಥವ್ರು ಕೂಡ ಅಪ್ರಾಪ್ತರೇ ಅನ್ನುವಂಥದ್ದು ಕೂಡ ತಿಳಿದು ಬಂದಿದೆ. ಹಂಗಾಗಿ ಅವ್ರಿಗೆ ಜುವೆನೈಲ್ ಜಸ್ಟಿಸ್ ಆ್ಯಕ್ಟ್ ಏನಿದೆ ಆ ಪ್ರಕಾರ ಕ್ರಮ ಕೈಗೊಳ್ಳಲಿಕ್ಕೆ ನಾನು ಸೂಚನೆ ಕೊಟ್ಟಿದ್ದೇನೆ. ಅದರ ಜೊತೆಗೆ ಅಪ್ರಾಪ್ತ ಬಾಲಕರಿಗೆ ಬಾಲಕನಿಗೆ ಗಾಡಿಯನ್ನು ಕೊಟ್ಟು ಕಳಿಸಿದ್ರ ಹಿನ್ನೆಲೆಯಲ್ಲಿ ಆ ಗಾಡಿ ಮಾಲಕರು ಯಾರಿದ್ರು ಅವ್ರ ಪೇರೆಂಟ್ಸೇ ಆಗಿದ್ದಾರೆ. ಹಾಗಾಗಿ ಅವ್ರ ಪೇರೆಂಟ್ಸ್ ವಿರುದ್ಧ ಕೂಡ ಅಗತ್ಯ ಕಾನೂನು ಕ್ರಮವನ್ನು ಕೈಗೊಳ್ಳಲಾಗ್ತಾ ಇದೆ.
ಸರ್, ಇತ್ತೀಚಿನ ದಿನದೊಳಗೆ ಈ ಥರ ಬಾಲಕರಿಗೆ ಬೈಕ್ ಕೊಡುವಂಥದ್ದು ಜಾಸ್ತಿ ಆಗ್ತಾಯಿದೆ.
ಈಗ ಪೇರೆಂಟ್ಸು ಬಾಲ ತಮ್ಮ ಮಕ್ಕಳಿಗೆ ಅಥವಾ ತಮ್ಮ ಮನೆಯಲ್ಲಿರುವಂಥ ವಾಹನಗಳನ್ನು ಅಪ್ರಾಪ್ತ ವಯಸ್ಸಿನಲ್ಲಿರುವಂಥವ್ರು ಚಾಲ್ ಚಾಲನೆಗೆ ತಗೊಂಡು ಹೋದಂಥ ಸಂದರ್ಭದಲ್ಲಿ ಅವರ ಪೋಷಕರು ಯಾರಿದ್ದಾರೆ ಮತ್ತು ಆ ಗಾಡಿ ಓನರ್ಗಳು ಯಾರಿದ್ದಾರೆ ಅವ್ರ ಮೇಲೆ ಕ್ರಮ ಆಗುತ್ತೆ ಅನ್ನುವಂಥದ್ದು ಎಲ್ಲ ಗಮನದಲ್ಲಿಟ್ಕೋಬೇಕು. ಭಾಳ ಗಂಭೀರ ಮೊತ್ತದ ದಂಡ ಇರುತ್ತೆ, ಅದೇ ರೀತಿ ಕಾನೂನು ಕ್ರಮ ಕೂಡ ಆಗುತ್ತೆ ಒಂದು ಕಡೆ. ಆದರೆ ಇನ್ನೊಂದು ಕಡೆ ತಡರಾತ್ರಿ ಹೊತ್ತಿನಲ್ಲಿ ಇಬ್ಬರು ಮೂರು ಜನ ಯಾವುದೇ ಒಂದು ಹೆಲ್ಮೆಟ್ ಧರಿಸದೆ ಟ್ರಿಪಲ್ ರೈಡಿಂಗ್ ಮಾಡಿಕೊಂಡು ವಾಹನಗಳಲ್ಲಿ ಓಡಾಡುವಂಥದ್ದೆಲ್ಲ ನಾವು ಈಗ ಸಿ ಸಿ ಟಿ ವಿ ಮುಖಾಂತರ ಕ್ಯಾಪ್ಚರ್ ಮಾಡಿಕೊಂಡು ಅಂಥವ್ರ ವಿರುದ್ಧ ನಾವು ಅಗತ್ಯ ಕಾನೂನು ಕ್ರಮವನ್ನು ಕೈಗೊಳ್ಳುವಂಥದ್ದು, ಫೈನಿಂಗ್ ಮಾಡುವಂಥದ್ದು ಮಾಡ್ತಾಯಿದ್ದೀವಿ. ಹಾಗಾಗಿ ಯಾವುದೇ ಕಾರಣಕ್ಕೂ ಆ ಥರ ದುಸ್ಸಾಹಸಕ್ಕೆ ಕೈ ಹಾಕುವಂಥದ್ದು ಬೇಡ. ಅದ್ರ ಜೊತೆಗೆ ರಸ್ತೆಯಲ್ಲಿರುವಂಥ ಆ್ಯನಿಮಲ್ಸ್ ಇರ್ಬೋದು ಅಥವಾ ಬೇರೆ ಏನಾದರೂ ಜನ ಇದ್ದರು ಅವ್ರಿಗೆಲ್ಲ ತೊಂದರೆ ಆಗೋ ರೀತಿಲಿ ಹೋದಂಥ ಸಂದರ್ಭದಲ್ಲಿ ಕಾನೂನು ಕ್ರಮ ಆಗುತ್ತೆ. ಇದ್ರ ಬಗ್ಗೆ ಸ್ವಲ್ಪ ಎಲ್ಲರೂ ಎಚ್ಚರ ವಹಿಸಬೇಕು ಅಂತ ನಾನು ನಿಮ್ಮ ಮೂಲಕ ಹೇಳಲಿಕ್ಕೆ ಇಷ್ಟ.
ಸರ್, ಯಾವ್ಯಾವ ಕೇಸ್ ಅದ ಸರ್ ಅವ್ನ ಮೇಲೆ?
ಯಾವುದು?
ಆ ಹುಡುಗನ ಸರ್ ಕೇಸ್.
ಅದೇ Prevention of Cruelty to Animal Act ಮತ್ತು I P ಸಿಯಲ್ಲಿ ಕೆಲವು ಸೆಕ್ಷನ್ಸ್ ಇದೆ.
ಹ್ಞೂ ಸರ್.
ಅಂದರೆ ಈ ಥರ ನಾಯಿ ಸಾರ್ವಜನಿಕ ಸ್ಥಳಗಳಲ್ಲಿದ್ದಂಥ ಪ್ರಾಣಿಗಳಿಗೆ ತೊಂದರೆ ಕೊಡುವಂಥದ್ದು, ಅದು I P C ಅಡಿಯಲ್ಲಿ ಕೂಡ ಇದಾಗುತ್ತೆ. ಒಂದು ಕೆಲವು ಕಲಂಗಳಲ್ಲಿ ಅದು ಅಪರಾಧ ಆಗುತ್ತೆ. ಆ ಹುಡುಗ ಜುವೆನೈಲ್ ಇರೋದ್ರಿಂದ ಜ ಜುವೆನೈಲ್ ಬೋರ್ಡಿಗೆ ಪ್ರೊಡ್ಯೂಸ್ ಮಾಡುವಂಥದ್ದು ಅದೇನಿದೆ ಅದು ಆಗುತ್ತೆ. ಬಟ್ ಅವರ ಪೋಷಕರ ವಿರುದ್ಧ ಕೂಡ ಇದರಲ್ಲಿ ಕ್ರಮ ಆಗುತ್ತೆ.